ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ದೇವ್ ಸರ್ ಮಾತಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕ ಪರ್ವ 2022ಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ 4ರಲ್ಲಿ ಸೂಚಿಸಲಾದಂತೆ ವಿಡಿಯೋವನ್ನು ಅಪ್ಲೋಡ್ ಮಾಡೋದು ಹೇಗೆ, ಈಸಿಯಾಗಿ ವಿಡಿಯೋನ ಯಾವ ರೀತಿಯಾಗಿ ಮಾಡ್ಕೊಂಡಿದ್ರೆ ಒಳ್ಳೆಯದು, ಆ ಮಾಹಿತಿ ಕುರಿತಂತೆ ಒಂದು ವಿಡಿಯೋನ ತಮ್ಮ ಜೊತೆ ನಾನು ಹಂಚ್ಕೊಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದು ಕಡ್ಡಾಯವಾಗಿ ಎಲ್ಲರೂ ನಿಮ್ಮ ನಿಮ್ಮ ಒಂದು ಲಾಗಿನ್ ದೀಕ್ಷಾ ಲಾಗಿನ್ನಲ್ಲೇ ಮಾಡಬೇಕಾಗತ್ತೆ. ದೀಕ್ಷಾ ಪೋರ್ಟಲನ್ನೇ ಓಪನ್ ಮಾಡಿದ ಮೇಲೆ ನೀವು ಲಾಗಿನನ್ನು ಮಾಡ್ಕೊಂಡಿರ್ಬೇಕಾಗತ್ತೆ. ಕಡ್ಡಾಯವಾಗಿ ಲಾಗಿನ್ ಆದಮೇಲೆ ನಿಮ್ಮ ಪ್ರೊಫೈಲನ್ನು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಬರ್ತಕ್ಕಂತಹ ನಿಮ್ಮ ಪ್ರೊಫೈಲಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿಗಳು, ಫಾರ್ ಎಕ್ಸಾಂಪಲ್ ಟೀಚರ್ ರೋಲು, ಆಮೇಲೆ ಕರ್ನಾಟಕ, ನಿಮ್ಮದು ಡಿಸ್ಟಿಕ್ಕು, ತಾಲೂಕು ಮತ್ತು ಸ್ಕೂಲು ಎಲ್ಲ ಮಾಹಿತಿ ಸರಿಯಾಗಿದ್ದರೆ ಮಾಹಿತಿಯನ್ನು ಹಾಗೆ ಇಟ್ಕೊಳ್ಳಿ. ಒಂದು ವೇಳೆ ಎಡಿಟೇಬಲ್ ಇದ್ದು ನಿಮ್ಗೆ ಏನಾದರೂ ಕರೆಕ್ಷನ್ ಅಂತಿದ್ದರೆ ದಯಮಾಡಿ ಎಡಿಟನ್ನು ಕ್ಲಿಕ್ ಮಾಡಿ ನೀವು ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. ಇದು ಫಸ್ಟ್ ಆಫ್ ಆಲ್ ಇದು ಮಾಹಿತಿಯನ್ನು ತಾವು ಗಮನಿಸಬೇಕು. ಇಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಬಲಗಡೆ ಪ್ರೊಫೈಲ್ನಲ್ಲಿ ಬಲಗಡೆ ಒಂದು ನೀವು ಕಾಣ್ತಾ ಇದ್ದೀರಾ, ಮೂರು ಗೆರೆಗಳಿದ್ದಾವೆ. ಸೊ ಮೂರು ಗೆರೆಗಳು ಏನು ಸೂಚಿಸ್ತವೆ ಅಂತಂದರೆ, ಇಲ್ಲಿ ಪ್ರೊಫೈಲ್ದಕ್ಕಂಥ ಸಬ್ ಕಂಟೆಂಟಲ್ಲಿ ಇರ್ತಕ್ಕಂತಹ ನಾವು ಅಪ್ಲೋಡ್ ಮಾಡಬೇಕಾಗಿರ್ತಕ್ಕಂತಹ ಮಾಹಿತಿಗೆ ಸಂಬಂಧಪಟ್ಟಂತೆ ಆಪ್ಷನ್ ಇದೆ. ಅದು switch to classic Karnataka experience ಅಂತ ಹೇಳಿ ಈ ಮಾಹಿತಿಯನ್ನು ತಾವು ಕ್ಲಿಕ್ ಮಾಡಿ ಈ ಪೋರ್ಟಲ್ ಲಾಗಿನ್ ಒಂದು ಪಾತ್ವೇ ಮುಖಾಂತರ ತಾವು ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ದಯಮಾಡಿ ಗಮನಿಸಬೇಕು. ಸೊ ಈಗ ನಾನು ಅದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ಥರ ಒಂದು ಸೆನ್ಯಾರೋ ಬರುತ್ತೆ. ಇದು ಇಂಟರ್ಫೇಸ್ ಟ್ಯಾಬ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ನಿಮಗೆ ಮಾಹಿತಿ ಲಭ್ಯ ಆಗದೇ ಇದ್ದರೆ, ಸೊ ಇಲ್ಲಿ ನೀವು ಏನು ಮಾಡಬೇಕಾಗತ್ತೆ ಅಂದರೆ, ಮತ್ತೊಂದು ಸಲ ಲಾಗಿನ್ ಮಾಡಿ ಇಲ್ಲಿ ಸರ್ಚ್ ಬಾರ್ನಲ್ಲಿ ಮೈಲ್ ಕೆಳಗೆ ಈ ಒಂದು ಟ್ಯಾಬ್ನ ಒಂದು ಕೆಳಗಡೆ ನಿಮಗೆ ಕೋರ್ಸ್ ಅಂತ ಆಪ್ಷನ್ ಇದೆ. ಸೊ ಕೋರ್ಸನ್ನು ನೀವು ಏನು ಮಾಡಬೇಕಾಗುತ್ತೆ, ಕ್ಲಿಕ್ ಮಾಡಿ. ಅದರ ಕೆಳಗಡೆ ಏನಾಗುತ್ತೆ ಅಂತಂದರೆ, ಇದರಲ್ಲಿ ಕೋರ್ಸ್ ಕೆಳಗಡೆ ಇನ್ನೊಂದು ಪ್ರೊಜೆಕ್ಟ್ ಅಂತ ಇರುತ್ತೆ. ಸೊ ದಯಮಾಡಿ ನೋಡಿ, ಈ ಪ್ರೊಜೆಕ್ಟನ್ನು ನೀವು ಕ್ಲಿಕ್ ಮಾಡಿದ ಮೇಲೆ ನೀವು ಅಪ್ಲೋಡ್ ಮಾಡಬೇಕಾಗಿರ್ತಕ್ಕಂಥ ಸಿನಾರಿಗೆ ಸಂಬಂಧಪಟ್ಟಂತೆ ಮಾಹಿತಿ ಇಲ್ಲಿ ಲಭ್ಯವಾಗಿರುತ್ತೆ. ಸೊ ಇದು ಈ ಮಾಹಿತಿಯನ್ನು ನಾವು ಈಗ ಸದ್ಯ ಅಪ್ಲೋಡ್ ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ನೀವೇನು ಮಾಡಬೇಕಾಗತ್ತಂದ್ರೆ, ಈ ಮಾಹಿತಿಯನ್ನು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ಥರ ಆಪ್ಷನ್ಸ್ಗಳು ಓಪನ್ ಆಗ್ತವೆ. ಏನಿದ್ದಾವೆ ಅಂತಕ್ಕಂಥದ್ದನ್ನು ಒಂದು ಸಾರಿ ತಮ್ಮ ಜೊತೆ ನಾನು ಹಂಚ್ಕೊಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಶೇರ್ ಮಾಡಲಿಕ್ಕೆ ಅವಕಾಶ ಇದೆ, ಅದ್ರ ಜೊತೆ ಎಡಿಟ್ ಮಾಡಲಿಕ್ಕೆ ಅವಕಾಶ ಇದೆ, ಫೈಲ್ಸ್ಗಳನ್ನು ನೋಡ್ಬೋದು, ಸಿಂಕ್ ಮಾಡಲಿಕ್ಕೆ. ಈ ಆಪ್ಷನ್ಗಳಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದೆ ಅಂತ ಯಾವ ಅಂಶ ಅಂತ ಕೇಳಿದರೆ ಎಡಿಟೇಬಲ್ ಆಪ್ಷನ್. ಅದು ಮುಖ್ಯವಾಗಿ ಈ ಒಂದು ಪ್ರೊಜೆಕ್ಟ್ ಡೀಟೇಲ್ಸಲ್ಲಿ ನಾವು ಎಡಿಟನ್ನು ಮಾಡ್ಕೋಬೇಕಾಗತ್ತೆ. ತದನಂತರ ನಾವು ಟಾಸ್ಕ್ ಡೀಟೇಲ್ಸ್ಗೆ ಹೋಗಬೇಕಾಗತ್ತೆ. ಸೊ ನಾನೀಗ ಪ್ರೊಜೆಕ್ಟ್ ಡೀಟೇಲ್ಸನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಈ ಥರ ಮಾಹಿತಿ ಇದೆ. ಸೊ ಎಡಿಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಎಡಿಟ್ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪ್ರೊಜೆಕ್ಟ್ ಡಿಟೇಲ್ ಅಂತ ಬರುತ್ತೆ. ಸೊ ಈ ಪ್ರೊಜೆಕ್ಟ್ ಅಂತ ಡಿಟೇಲ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಏನಾಗುತ್ತೆ ಅಂತಂದರೆ ಇಲ್ಲಿ ಬಲಗಡೆ ಮೂಲೆಯಲ್ಲಿ ಒಂದು ಸೀಸು ಮತ್ತು ಒಂದು ಪೆನ್ನಿನ ಚಿತ್ರ ಇದೆ, ಅಂದರೆ ಎಡಿಟ್ ಆಪ್ಷನ್ ಇದೆ. ಸೊ ಅಲ್ಲಿ ಏನು ಮಾಡ್ತೀರಾ ಅಂತಂದರೆ ನೀವು ಈ ಎಡಿಟ್ ಆಪ್ಷನನ್ನು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈಸಿಯಾಗಿ ಒಂದು ಸೆನ್ಯಾರಿಯೋ ಒಂದು ಟ್ಯಾಬ್ ಓಪನ್ ಆಗುತ್ತೆ. ಸೊ ನಾನೀಗ ಅದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ VAM synopsis ಅಂತಿದೆಯಲ್ಲ, ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರೊಜೆಕ್ಟ್ ನೇಮ್ ಇದೆ ಅಂತಕ್ಕಂಥದ್ದನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಇದು ಟ್ಯಾಬ್ ಇದೇ ಥರ ಇರಲಿ. ಸೊ ನಾನೀಗೇನು ಮಾಡ್ತಾ ಇದ್ದೀನಿ ಅಂದರೆ ಟ್ಯಾಬನ್ನು ನಾನು ಎಡಿಟ್ ಮಾಡ್ತಾ ಇದ್ದೀನಿ. ಸೊ ನಂದು ಏನಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಬೈಲಿಂಗ್ವಲ್ ಕ್ಲಾಸಸ್ ಇರೋದ್ರಿಂದ ನಾನೇನು ಮಾಡ್ತೀನಿ, ಸ್ಟ್ಯಾಂಡರ್ಡಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ ಪ್ರೊಜೆಕ್ಟ್ ಯಾವುದು ಅಂತೇಳಿ. ಒಂದು ಅದರಲ್ಲಿ ನಾನು ತರಗತಿಗೆ ತೆಗೆದುಕೊಂಡಂಥದ್ದು ಶೇಪ್ಸ್ ಅರೌಂಡ್ ಅಸ್ ಅಂತಿದೆ. So this is what my project title first standard ಕ್ಲಾಸಿಗೆ ಸಂಬಂಧಪಟ್ಟಂತೆ. ಅಲ್ಲಿ ಕಂಪಲ್ಸರಿಯಾಗಿ ನೀವು ಸ್ಟ್ಯಾಂಡರ್ಡ್ ಒಂದು ಮೆನ್ಷನ್ ಮಾಡಿ. ಸ್ಟ್ಯಾಂಡರ್ಡ್ 1 ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಸಬ್ಜೆಕ್ಟ್ ಬಂದುಬಿಟ್ಟು ಮ್ಯಾಥಮೆಟಿಕ್ಸ್ ಇದೆ. ಸೊ ಅಲ್ಲೇನು ಮಾಡಿ ಮತ್ತು ನೀವು ಸಬ್ಜೆಕ್ಟ್ ಅಂತ ಟೈಪ್ ಮಾಡಿ. ಎಸ್, ನಾನು ಸಬ್ಜೆಕ್ಟ್ ಅಂತ ಟೈಪ್ ಮಾಡ್ತಾ ಇದ್ದೀನಿ. ಸಬ್ಜೆಕ್ಟ್ ಅಂತ ಟೈಪ್ ಮಾಡಿದ ಮೇಲೆ ಅದು ಮ್ಯಾಥಮೆಟಿಕ್ಸ್ ಇರೋದ್ರಿಂದ ನಾನು ಮ್ಯಾಥ್ಸ್ ಅಂತ ಹಾಕಿರ್ತೀನಿ. ಸೊ ಇದಾದ ನಂತರ ನೀವು ನೆಕ್ಸ್ಟ್ ಏನು ಮಾಡಬೇಕಾಗಿತ್ತಂದರೆ ಯಾವುದು LOಸನ್ನು ತೊಗೊಂಡಿದ್ದೀರಾ ಅಂತಕ್ಕಂಥಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇದ್ದರೆ ಅದನ್ನು ನೀವು ನಮೂದು ಮಾಡಬೇಕಾಗಿತ್ತು. ಇಷ್ಟು ಸಿಂಪಲ್ ಆಗಿರ್ತಕ್ಕಂಥ ಒಂದು ಪ್ರೊಜೆಕ್ಟ್ ಟೈಟಲ್ ಇದ್ದರೆ ಸಾಕು. ಸ್ಟ್ಯಾಂಡರ್ಡ್ 1 ಸಬ್ಜೆಕ್ಟ್ ಮ್ಯಾಥ್ಸ್ ಇದೆ. ಅಲ್ಲಿ ಯೂನಿಟ್ ಏನಾದರೂ ನೀವು ಹಾಕೋದಿದ್ದರೆ, ಅಂದರೆ LOs ಏನಾದರೂ ಮೆನ್ಷನ್ ಮಾಡೋದಿದ್ದರೆ ನೀವು ಇಲ್ಲಿ ಮೆನ್ಷನನ್ನು ಮಾಡ್ಬೋದು. ಅಂದರೆ ಇಲ್ಲಿ ನಾನು LOs ಕೂಡ ಒಂದು ಹಾಕಿಬಿಡ್ತೀನಿ. ಸೊ LO ಬಂದುಬಿಟ್ಟು identification of shapes around us, identification ನಾನು ಟೈಪ್ ಮಾಡ್ತಾ ಇದ್ದೀನಿ. ಐಡೆಂಟಿಫಿಕೇಷನ್ ಆಫ್, ನೀವು ಕೂಡ ಮೊದಲೇ ಇದನ್ನು ಈ ವಿಷಯವನ್ನು ತಾವು ಬರೆದಿಟ್ಕೊಂಡ್ರೆ ತುಂಬ ಒಳ್ಳೆಯದು. Identification of shapes around us, ಇದು ನಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲರ್ನಿಂಗ್ ಔಟ್ಕಮ್ ಇದೆ. ಸೊ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಬರ್ತೀವಿ. ಸೊ ಕೆಳಗೆ ಕ್ಯಾಟಗರಿ ಅಂತಿದೆ, ಎಜುಕೇಷನ್ ಲೀಡರ್ ಅಂತ ಏನು ಬೇಡ, ಅದನ್ನು ಡಿಲೀಟ್ ಮಾಡ್ತಾಯಿದ್ದೀನಿ. ಟೀಚರ್ಸಿಗೆ ಮಾತ್ರ. ಇಲ್ಲಿ ಡಿಸ್ಕ್ರಿಪ್ಷನಲ್ಲಿದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಬರ್ತೀನಿ. ಏನಂತಂದರೆ ಈ ಲರ್ನಿಂಗ್ ಔಟ್ಕಮ್ಸನ್ನು what is the objective of our project ಅಂದರೆ ಪೀಪಲ್ಸ್ ಮೇ ಏಬಲ್ ಟು, ನಂದು ಇಂಪಾರ್ಟೆಂಟ್ ಏನಿದೆ ಅಂದರೆ ಮಕ್ಕಳು ಈಸಿಯಾಗಿ pupils able to yes identify the different shapes around, yes, around them. Okay, pupils able to identify different shapes around them ಅಂದರೆ ಆ ಮಕ್ಕಳಿಗೆ ಸುತ್ತಮುತ್ತಲಿಕ್ಕೆ ಇರ್ತಕ್ಕಂಥದ್ದು ಇಲ್ಲಿರುತ್ತೆ. ಕ್ಯಾಟಗರೀಸ್ ಮ್ಯಾಂಡೇಟರಿ ಇದೆ. So what does the project aim to improve ಅಂದರೆ ಇಷ್ಟಾದರೂ ನೀವು ಏನು ಮಾಡ್ಬೋದು ಅಂದರೆ ಸಬ್ಮಿಷನ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ನಾನೀಗ ಎಡಿಟ್ ಅಂತ ಕೊಟ್ಟಿದ್ದೀನಿ, ಸೇವ್ ಆಗಿಬಿಡುತ್ತೆ. ಇಲ್ಲಿ ಕೆಳಗಿರ್ತಕ್ಕಂಥ ಒಂದು ಯಾವುದೇ ರೀತಿ ಅಂತ ನೀವು ಅವಶ್ಯಕತೆ ಇಲ್ಲ. ಅದು ಡ್ಯೂರೇಷನ್ ಬಂದ್ಬಿಟ್ಟು ಇದು ಒಂದು ತಿಂಗಳು ಡ್ಯೂರೇಷನ್ ಆಗಿರೋದ್ರಿಂದ ಅದನ್ನು ಸೇವ್ ಆ್ಯಸ್ it is ಮಾಡ್ಕೊಳ್ಳಿ. ವ್ಯೂ ಪ್ರಾಜೆಕ್ಟ್ ಅಂತಿದೆ. ಸೊ ಈಗ ಒಂದು ಹಂತ ಕಂಪ್ಲೀಟ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಏನು ಬರ್ಬೇಕಂತಂದರೆ ಟಾಸ್ಕ್ ಡೀಟೇಲ್ಸ್ ಅಂತಿದೆ. ಇಲ್ಲಿ ಆಪ್ಷನ್ ನಂಬರ್ 2 ಟಾಸ್ಕ್ ಡೀಟೇಲ್ಸ್ ನಾನು ಆಗಲೇ ನಿಮ್ಮ ಜೊತೆ ಚರ್ಚೆ ಮಾಡುವಾಗ ಹೇಳಿದೆ. ಈ ಟಾಸ್ಕ್ ಡೀಟೇಲ್ಸ್ 2 ಅಲ್ಲಿ ಏನಿದೆ ಅಂತಂದರೆ ಏನು ಅಪ್ಲೋಡ್ ಮಾಡಬೇಕಾಗಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ಇಲ್ಲಿ ಗಮನಿಸಬೇಕಾಗುತ್ತೆ. ಸೊ ಇವು ಆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ನೀವು ನೋಡಲೇಬೇಕಾದಂಥ ಕೆಲವೊಂದಿಷ್ಟು ಮ್ಯಾಂಡೇಟರಿ ಅಂಶಗಳಿದ್ದಾವೆ. ಸೊ ಮ್ಯಾಂಡೇಟರಿ ಇರೋದಕ್ಕೆ ವ್ಯೂ ರಿಸೋರ್ಸ್ ಅಂತಿದೆ. ಸೊ ನಾನು ಆಲ್ರೆಡಿ ಏನು ಮಾಡಿದ್ದೀನಿ ಅಂದರೆ ಈ ವಿಡಿಯೋಸನ್ನು ನೋಡಿದ್ದೀನಿ. ಸೊ ಅದು ನೀವು ಓಪನ್ ಆಗಲಿಲ್ಲದ ತೊಂದರೆ ಇಲ್ಲ. ಈ ಥರ ಎರರ್ ಇದ್ದರೂ ಕೂಡ ನೀವು ಎಕ್ಸಿಟ್ ಕೊಟ್ಟು ಅದಕ್ಕೆ ರೇಟಿಂಗ್ ಮಾಡಿ ನೀವು ಅದಕ್ಕೆ ಸಬ್ಮಿಟ್ ಮಾಡಿದರೂ ಕೂಡ ಮುಂದೆ ಹೋಗುತ್ತೆ. ಈ ವಿಡಿಯೋ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ಪ್ರೊಜೆಕ್ಟನ್ನು ಮಾಡಲಿಕ್ಕೆ ಕಲಿಕಾ ಸಾಮಗ್ರಿ ವೀಕ್ಷಿಸಿ ಅಂತಿದೆ. ಸೊ ಇಲ್ಲೇನೆಂದರೆ ಮ್ಯಾಂಡೇಟ್ರಿ ಇದೆ, ಇದು ಕೂಡ ನೀವು ಕಂಪ್ಲೀಟ್ ಮಾಡಲೇಬೇಕಾಗುತ್ತೆ. ಒಂದು ದಯಮಾಡಿ ಗಮನಿಸಬೇಕು, ಇಲ್ಲಿ ಕಲಿಕಾ ಸಾಮಗ್ರಿಯನ್ನು ವೀಕ್ಷಿಸಿ ಅಂತಿದೆಯಲ್ಲ ಫಸ್ಟ್ ಆಪ್ಷನ್ ನಂಬರ್ 1ರಲ್ಲಿ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಾವೇನು ಮಾಡ್ಬೋದು ಅಂದರೆ ಸಾಮಾನ್ಯವಾಗಿ ಇದಕ್ಕೆ ಎಡಿಟ್ ಆಪ್ಷನ್ ಇರುತ್ತೆ. ಸೊ ಎಡಿಟ್ನಲ್ಲಿ ನೀವು ಏನು ಮಾಡ್ಬೋದು ಅಂದರೆ ಎಡಿಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ಥರ ಒಂದು ಆಪ್ಷನ್ ಹೋಗುತ್ತೆ, TLM used. So ನಾನೇನು ಮಾಡ್ತೀನಿ ಅಂದರೆ TLM ಅಂತ ಸಬ್ ಟೈಟಲ್ ಹಾಕಿ TLM ಏನು ಮಾಡಿದ್ದೀನಿ ಅಂತಕ್ಕಂಥದ್ದು ಸಂಬಂಧಪಟ್ಟಂತೆ ನೀವು ಅಟ್ಯಾಚ್ ಫೈಲ್ ಅಂತಿದೆ. ಸೊ ಫೈಲ್ಸ್ ಕೂಡ ಏನು ಮಾಡಬೇಕಾಗುತ್ತೆ, ಅಟ್ಯಾಚ್ ಅಂತ ಕೇಳುತ್ತೆ. ನೀವು ಅಪ್ಲೋಡ್ ಮಾಡಿದರೂ ಏನೂ ತೊಂದರೆ ಇಲ್ಲ. ಸೊ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿರೋದ್ರಿಂದ ಈ ಮಾಹಿತಿಗಳು ಎಲ್ಲ ತಮ್ಮ ಜೊತೆ ಅಪ್ಲೋಡ್ ಆಗಿದ್ದಾವೆ. ಸೊ ನಾನು ಮತ್ತೆ ಅದನ್ನು ಗ್ಯಾಲರಿಯಿಂದ ಮತ್ತೆ ಅಪ್ಲೋಡ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿಲ್ಲ. ಇಲ್ಲಿ ಕೂಡ ಎಡಿಟ್ ಆಪ್ಷನ್ ಇದೆ. ಸೊ ನಿಮ್ಮ ಪ್ರಾಜೆಕ್ಟನ್ನು ವಿಧಾನದ ಕಲಿಕಾ ಸಾಮಗ್ರಿ ವೀಕ್ಷಿಸಿ ಅಂತಿದೆ. ಸೊ ನಾನಿಲ್ಲಿ ಆ್ಯಡ್ ಕೊಟ್ಟರೆ ಇಲ್ಲಿ ಕೂಡ ಏನು ಕೇಳುತ್ತೆ ಅಂದರೆ ಅಪ್ಲೋಡ್ ಅಂತ ಕೇಳುತ್ತೆ. ಸೊ ನಾನು ಈಗಾಗಲೇ ಕಲಿಕಾ ಸಾಮಗ್ರಿಗಳನ್ನು ದಾಖಲಿಸಿರೋದ್ರಿಂದ ಯಾವುದೇ ಹೊಸ ಮಾಹಿತಿಯನ್ನು ಇಲ್ಲಿ ಹಾಕಲಿಕ್ಕೆ ನನಗೆ ಅವಕಾಶ ಇಲ್ಲ. ವಿಧಾನದ ಬಗ್ಗೆ ಅಂತಿದೆ, ಅದಕ್ಕೆ ನಾನು ಯಾವುದೇ ರೀತಿಯಂಥ ಅಪ್ಡೇಟ್ ಮಾಡಿಲ್ಲ. ಅಲ್ಲಿ ಪದ್ಧತಿ ಕೇಳಿದರೆ ಇಲ್ಲಿ ವಿಧಾನಕ್ಕೆ ಸಂಬಂಧಪಟ್ಟಂತೆ ಕಲಿಕಾ ಸಾಮಗ್ರಿ ವೀಕ್ಷಿಸಿ ಅಂತಿದೆ. ಇಲ್ಲೂ ಕೂಡ ಏನು ಮಾಡ್ಬೋದು ಅಂತಂದರೆ ನೀವು ಈಸಿಯಾಗಿ ಒಂದಿಷ್ಟು ಮಾಹಿತಿಯನ್ನು ಅಪ್ಲೋಡ್ ಮಾಡೋದಾದರೆ ಎರಡು ಡೀಟೇಲ್ಸ್ ಅಂತಿದೆ. ಸೊ ನಾನು ಇನ್ನೆರಡು ಕಲಿಕಾ ಸಾಮಗ್ರಿಗಳಿದ್ದರೆ ದಯಮಾಡಿ ಅಟ್ಯಾಚ್ ಫೈಲ್ಸ್ ಅಂತಿದೆ. ಸೊ ನಾನು ಗ್ಯಾಲರಿ ಓಪನ್ ಮಾಡಿಬಿಟ್ಟು ನನ್ನ ಇಮೇಜಿನಲ್ಲಿರ್ತಕ್ಕಂತಹ ಕೆಲವು TLMಗಳಿಗೆ ಸಂಬಂಧಪಟ್ಟಂತೆ ನಾನು ಮಾಹಿತಿಯನ್ನು ಏನು ಮಾಡ್ಬೋದು, ಈಸಿಯಾಗಿ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಹೀಗಾಗಿ ನಿಮ್ಮ ಗ್ಯಾಲರಿಯಲ್ಲಿ ನೀವು ಯಾವಲ್ಲಿ TLMಗಳ ಫೋಟೋ ಹೊಡ್ಕೊಂಡು ಇಟ್ಕೊಂಡಿರ್ತಾರ ಅದು ಕೂಡ ಇಲ್ಲಿ ಮುಖ್ಯವಾಗಿರುತ್ತೆ. ಸೊ ನಾನು ಇಲ್ಲಿ TLM ಸಂಬಂಧಪಟ್ಟಂತೆ ಒಂದಿಷ್ಟು ಫೋಟೋಗಳನ್ನು ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ಎರಡು ಫೋಟೋಗಳನ್ನು ಅಪ್ಲೋಡ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿಯಾಗಿ ನೀವು ನಿಮ್ಮ ಎಷ್ಟು ಫೈಲ್ಸ್ಗಳಿದ್ದಾವೆ ಅಷ್ಟು ಫೋಟೋಸ್ಗಳನ್ನು ಏನು ಮಾಡ್ಬೋದು, ಈಸಿಯಾಗಿ ಅದರಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ನಿಮಗೆ ಇದನ್ನು ಈಸಿಯಾಗಿ ಮಾಡ್ಕೋಬೇಕಂತಂದರೆ ನೀವು ಮೊದಲೇ ಆ ಫೋಟೋಗಳನ್ನು ಹೊಡ್ಕೊಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಕ್ಕಂಥದ್ದು ತಾವು ಗಮನಿಸಬೇಕು. ಸೊ ಸಾಕು, ನಾನು ಎರಡು ಮಾತ್ರ ಇಲ್ಲಿ ಅಪ್ಲೋಡ್ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. So will the lose the attachment if you back? Sure, yes. You want to go back? No, ಇಲ್ಲ. ನಾನೇನು ಮಾಡ್ತೀನಿ ಅಂದರೆ ಅಟ್ಯಾಚ್ ಫೈಲ್ಸ್ ಅಂತಿದೆ. ಸೊ ಅಟ್ಯಾಚ್ ಫೈಲ್ಸ್ ಅಂತಲೇ ಕ್ಲಿಕ್ ಮಾಡಿದರೆ ಆ ಫೈಲ್ಸ್ಗಳು ಅದರಲ್ಲಿ ಅಟ್ಯಾಚ್ ಆಗಿದ್ದಾವೆ. ಈಗ ಇಷ್ಟು ಮಾಡಿದ ಮೇಲೆ ಪ್ರೊಸೆಸ್ ಮೂರರಲ್ಲಿ ಎರಡು ಕಂಪ್ಲೀಟ್ ಮಾಡಿದ್ದೀರಾ. ಸೊ ನೆಕ್ಸ್ಟ್ ಏನಿದೆ ಅಂದರೆ ಲೋಡ್ ಮೋರ್ ಕಂಟೆಂಟ್ ಅಂತಿದೆ. ಸೊ ಇಲ್ಲಿ ನೀವು ಪ್ರೊಸೆಸ್ ವೀಡಿಯೋನ ಅಪ್ಲೋಡ್ ಮಾಡಿ ಅಂತಿದೆ. ಸೊ ನಾನು ಅಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ, ಎಡಿಟ್ ಕೊಡ್ತಾ ಇದ್ದೀನಿ. ಅಲ್ಲಿ ಈಗ ಏನು ಮಾಡ್ತೈತೆ ಅಂದರೆ ಅಟ್ಯಾಚ್ ಫೈಲ್ಸ್ ಅಂತಿದೆ. ಈಗ ಸ್ಟಾರ್ಟಿಂಗ್ ನಾನು ಕಂಪ್ಲೀಟೆಡ್ ಅಂತ ತೋರಿಸಿ ಓಕೆ ಅಂದ್ಬಿಟ್ರೆ ನಿಮ್ಗೆ ಅಟ್ಯಾಚ್ ಫೈಲ್ ಅಂತ ಕೇಳುತ್ತೆ. ಸೊ ನಾವು ಅಟ್ಯಾಚ್ ಮಾಡಿದ ಮೇಲೆ ಸೊ ಇಲ್ಲಿ ಗ್ಯಾಲರಿಯಲ್ಲಿ ನಾವು ವೀಡಿಯೋಸನ್ನು ಫೈಲ್ಸ್ಗಳನ್ನ ಆ್ಯಕ್ಸೆಸ್ ಮಾಡಬೇಕಾಗೈತೆ. ನೀವು ಫೈಲ್ಸಲ್ಲಿ ಇಟ್ಕೊಂಡಿದ್ದರು ಅಥವಾ ಯಾವುದಾದ್ರೂ ಏನು ಫೈಲ್ ಒಂದು ಫೋಲ್ಡರ್ದಲ್ಲಿ ಇಟ್ಕೊಂಡ್ರು ಅದನ್ನು ಮೊದಲೇ ನೀವು ಗಮನಿಸಬೇಕಾಗತ್ತೆ. ಈಗ ನಾನು ಏನು ಮಾಡ್ತೀನಿ ಅಂತಂದರೆ ರೀಸೆಂಟಾಗಿರ್ತಕ್ಕಂಥ ಒಂದು ಕೈನ್ ಮಾಸ್ಟರ್ದಲ್ಲಿ ನಾನು ಸಬ್ಮಿಟ್ ಮಾಡಿರೋದು ಅದರಲ್ಲಿ ಇರೋದ್ರಿಂದ ಸೊ ನಾನೇನು ಮಾಡ್ತೀನಿ ಅಂತಂದರೆ ಆ ಕೈನ್ ಮಾಸ್ಟರ್ಲಿರ್ತಕ್ಕಂಥ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾನೀಗ ನಿಮಗೆ ಗೊತ್ತಿದೆ, ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ ಏನಂತಂದರೆ ನಾವು ಕೈನ್ ಮಾಸ್ಟರ್ದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅಟ್ಯಾಚ್ ಫೈಲ್ ಅಂತ ಕೊಟ್ಟಾಗ ನಾನು ಗ್ಯಾಲರಿಗೆ ಹೋಗ್ತೀನಿ. ಸೊ ಅಟ್ಯಾಚ್ ಫೈಲ್ ಅಂತ ಹೋಗಿ ಗ್ಯಾಲರಿ ಹೋದಾಗ ನಿಮಗೆ ಫೈಲ್ಸ್ಗಳು ಓಪನ್ ಆಗ್ತವೆ. ಸೊ ಅಲ್ಲಿ ನೀವು ಏನು ಮಾಡಬೇಕಾಗತ್ತೆ ಅಂದರೆ ಅಪ್ಲೋಡ್ ಅಂತ ಕೇಳುತ್ತೆ. ಮತ್ತು ಅಪ್ಲೋಡ್ ಮಾಡಿದಾಗ ಸ್ನೇಹಿತರೆ, ಈಗ ತಾವು ಗಮನಿಸಿದಂತೆ ವಿಡಿಯೋ ಈಗಾಗಲೇ ಒಂದು 70 MB ದಾಟಿರೋದ್ರಿಂದ ಒಂದು 50ಕ್ಕೆ ಅವರು ಲಿಮಿಟ್ ಹೇಳಿರೋದ್ರಿಂದ ಸೊ ಯಾವ ರೀತಿಯಾಗಿ ಅದನ್ನು ಕಾಂಪ್ರೆಸ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಪ್ಲೇಸ್ಟೋರ್ದಲ್ಲಿ you content ಅಂತ ಆ್ಯಪ್ ಇದೆ. ಸೊ ಅಲ್ಲಿ ನ್ಯೂ ಪ್ರಾಜೆಕ್ಟ್ ಅಂತ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ವಿಡಿಯೋಸ್ಗಳು ಎಲ್ಲವೂ ಅಲ್ಲಿ ಅಪ್ಲೋಡ್ ಆಗಿರ್ತವೆ. ಸೊ ನಿಮಗೆ ತೋರಿಸ್ತಾ ಇದೆ ಈಗ ಏನಂತಂದರೆ ಇಲ್ಲಿ ರೆಡ್ ಮಾರ್ಕನ್ನು ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ರೀಸೆಂಟ್ ಆಗಿರ್ತಕ್ಕಂಥ ವಿಡಿಯೋ ಇದು ಆಗಿರೋದ್ರಿಂದ ಸೊ ಅದಕ್ಕೆ ನಾವು ರೈಟ್ ಮಾರ್ಕ್ ಹಾಕೋಣ. ಇಲ್ಲಿ ಕೆಳಗೆ ಬಂದು ಆ್ಯಡ್ ಆಗಿರುತ್ತೆ 8 ನಿಮಿಷ 35 ಸೆಕೆಂಡ್ಗಳ ಇರೋದ್ರಿಂದ ಸೊ ಇಲ್ಲಿ ಸೇವ್ ಅಂತ ಕೊಟ್ಟಾಗ ನಿಮ್ಗೆ ಆಪ್ಷನ್ಸ್ ಓಪನ್ ಆಗುತ್ತೆ. ಮೇಲೆ ತಾವೆಲ್ಲ ಗಮನಿಸ್ತಾ ಇದ್ದೀರಾ 77 MB ಇರುವಂಥದ್ದು. ಸೊ ಇದು 50 ಬರಬೇಕಾಗಿತ್ತಂದರೆ ರೆಸೊಲ್ಯೂಷನ್ ತುಂಬ ಕಡಿಮೆ ಇದೆ. ಸೊ ಅದನ್ನು ಸ್ವಲ್ಪ ಕಡಿಮೆ ಮಾಡಿ ನಾವೇನು ಮಾಡಬೇಕಾಗತ್ತೆ ಅಂತ ಕೇಳಿದರೆ ಇದನ್ನು ಸ್ವಲ್ಪ ನಾವು ಫ್ರೇಮ್ ರೇಟನ್ನು ಕಡಿಮೆ ಮಾಡ್ಕೊತ ಹೋದರೆ ನಿಮಗೆ ಈ ಥರ ಆಗುತ್ತೆ. ಸೊ ಇಲ್ಲಿ ಮೀಡಿಯಮನ್ನು ಇಟ್ಬಿಟ್ಕೊಂಡ್ರೆ 49 MB ಆಗುತ್ತೆ. ಸೊ ಸೇವ್ ಅಂತ ಕೊಡಿ. ಸೇವ್ ಅಂತ ಕೇಳಿದಾಗ ಆ ಇಡೀ ಪ್ರೊಸೆಸ್ ಒಂದು ಕಂಪ್ಲೀಟ್ ಆಗಿ ಈ ವಿಡಿಯೋ ಕೂಡ ತಮ್ಮಲ್ಲಿ ಸೇವ್ ಆಗುತ್ತೆ. ಸೊ ಇದನ್ನು ಏನು ಮಾಡ್ಬೇಕಂದ್ರೆ ಈಸಿಯಾಗಿ ನೀವು ಅಪ್ಲೋಡ್ ಮಾಡ್ಬೋದು. ಇದು ಪೂರ್ತಿ ಕನ್ವರ್ಟ್ ಆಗಲಿ, ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಕನ್ವರ್ಟಿಂಗ್ ಮಾಡಲಿಕ್ಕೆ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ನಾವು ವೇಟ್ ಮಾಡಬೇಕಾಗತ್ತೆ. ವೇಟ್ ಮಾಡಿ ಇದು ಪೂರ್ತಿ ಕನ್ವರ್ಟ್ ಆದಮೇಲೆ ಇದು ಮುಂದೆ ಏನು ಮಾಡ್ಬೇಕಂತಕ್ಕಂಥ ಚರ್ಚೆ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಿಮಗೆ ಈಗಾಗಲೇ ತಿಳಿಸಿದಂತೆ ಒಂದು ವೇಳೆ ನಿಮಗೆ ಫೋಟೋ ಅಪ್ಲೋಡ್ ಮಾಡಲಿಕ್ಕೆ 50 MBಗಿಂತ ಜಾಸ್ತಿ ಇದ್ದರೆ ಖಂಡಿತ ಅದು ಅಪ್ಲೋಡ್ ಆಗೋದಿಲ್ಲ. ಸೊ ಹಾಗಾಗಿ ಇನ್ನೊಂದು ಆ್ಯಪ್ ಇದೆ, ವಿಡಿಯೋ ಕಾಂಪ್ರೆಸರ್ ಅಂತ ಹೇಳ್ತೀವಿ. ಸೊ ವಿಡಿಯೋ ಕಾಂಪ್ರೆಸರ್ದಲ್ಲಿ ನೀವು ಫೈಲನ್ನು ಅಪ್ಲೋಡ್ ಮಾಡಿದ ಮೇಲೆ ನೀವು ಈಸಿಯಾಗಿ ಏನು ಮಾಡ್ಬೋದು ಅಂತಂದರೆ, ನಿಮಗೆ ಯಾವ ರಿಕ್ವೈರ್ಮೆಂಟ್ ಬೇಕೋ ಅಷ್ಟು ರಿಕ್ವೈರ್ಮೆಂಟ್ನಲ್ಲಿ ಕನ್ವರ್ಟನ್ನು ಮಾಡಲಿಕ್ಕೆ ಅವಕಾಶ ಇದೆ. ಸೊ ಈಗ ನಾನು ನನ್ನ ಫೈಲನ್ನು ಕನ್ವರ್ಟ್ ಮಾಡ್ತಾ ಇದ್ದೀನಿ. ಆ ಆ್ಯಪ್ ಬಂದುಬಿಟ್ಟು ವಿಡಿಯೋ ಕಾಂಪ್ರೆಸ್ ಅಂತ, ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ ಒದಗಿಸ್ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಒಂದು ಇದರಲ್ಲಿ ಗಮನಿಸಬೇಕು ಏನಂತಂದರೆ, ಕಂಪ್ರೆಷನ್ಗಿಂತ ನೀವು ಆದಷ್ಟು 50 MB ಒಳಗೇ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಆದಾಗೂ ಕ್ಯಾಮ್ರಾದಲ್ಲಿ ಅದು ಅಡಿಷ್ನಲ್ ಆಪ್ಷನ್ ಇಲ್ಲ ಅಂತಂದರೆ ವಿಡಿಯೋ ಕಂಪ್ರೆಸರ್ ಮುಖಾಂತರ ಏನು ಮಾಡ್ಬೋದು, ನಾವು ಈಸಿಯಾಗಿ ಈ ಒಂದು ಫಾರ್ಮೆಟನ್ನು ಈಸಿಯಾಗಿ ಕಾಂಪ್ರೆಸ್ ಮಾಡ್ಬೋದು. ಇದು ಪೂರ್ತಿ ಕಾಂಪ್ರೆಸ್ ಆದಮೇಲೆ ಹೇಗೆ ಅಪ್ಲೋಡ್ ಮಾಡೋದನ್ನು ಮತ್ತೆ ನಾವು ಮುಂದೆ ಚರ್ಚೆ ಮಾಡೋಣ. ಸ್ನೇಹಿತರೆ, ನಾನು ಹೇಳಿದಂಥ ವಿಡಿಯೋ ಕಾಂಪ್ರೆಸರ್ ಆ್ಯಪ್ ಈ ಥರ ಇದೆ. ಅದರಲ್ಲಿ ಕಾಂಪ್ರೆಸ್ ಮಾಡಿದಂಥ ವಿಡಿಯೋಗಳನ್ನು ನೀವು ಮಾಡ್ಬೋದು. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಇದು ನಾನು ಪ್ರಥಮವಾಗಿ ಮಾಡಿದಂಥ ವಿಡಿಯೋ 54 MB upload ಆಗಲಿಲ್ಲ. ಸೊ ನಂತರ ಮತ್ತೆ ಕಾಂಪ್ರೆಸ್ ಮಾಡಿದಾಗ 41.4 MB ಆಗಿದೆ. ಸೊ ಈಗ ಅದು ಅಪ್ಲೋಡ್ ಆಗುತ್ತೆ ಖಂಡಿತ, ಯಾಕೆಂದರೆ ಬಿಲೋ 50 ಇದ್ದರೆ ಅದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಒಂದು ಸಾಫ್ಟ್ವೇರ್ನಲ್ಲಿ ನಮ್ಮ ದೀಕ್ಷಾ ಆ್ಯಪ್ನಲ್ಲಿ ಕೂಡ ಹಾಗೇ ಇದೆ. ಸೊ ನಾನು ನೇರವಾಗಿ ಗ್ಯಾಲರಿಯನ್ನು ಅಟ್ಯಾಚ್ ಫೈಲ್ ಅಂತ ಕೂಡ ಗ್ಯಾಲರಿಯನ್ನು ಕ್ಲಿಕ್ ಮಾಡಿದ ಮೇಲೆ ಈಗ 43.44 MB ಇದೆಯಲ್ಲ, ಇದನ್ನು ಅಟ್ಯಾಚ್ ಮಾಡಿದ ಮೇಲೆ ಈಸಿಯಾಗಿ ಏನಾಗುತ್ತೆ, ಫೈಲ್ ಅಟ್ಯಾಚ್ಮೆಂಟ್ ಆಯಿತು. ಸೊ ಇದಕ್ಕೆ ಸಂಬಂಧಿಸಿದಂತೆ ನೀವು ಏನು ಮಾಡ್ಬೋದು ಅಂತ ಕೇಳಿದರೆ, ಇಲ್ಲಿ ರಿಮಾರ್ಕ್ಸನ್ನು ಬರೀಬೇಕಾಗಿತ್ತು. ಯಾರು ರಿಮಾರ್ಕ್ಸ್ ಅಂತ ಕೇಳಿದೆ, this video ನಾನು ಬರಿಬೋದು ಏನಂತಂದರೆ ಏನಾದರೂ ಬರಿಬೋದು, but would like to add remarks file before attaching task complete ಅಂತಿದೆ. This video is myself prepared in classroom situation with an innovative ideas ಅಂತ ಬರೆದು ನೀವು thank you ಅಂತ ಬರಿಬೋದು. ಇಲ್ಲಿ ಮಂಡ್ರೇಟ್ ಆಗಿರ್ತಕ್ಕಂಥದ್ದು ಏನಿಲ್ಲ, thank you ಅಂತ ಬರುತ್ತೆ. ಸೊ ಇಷ್ಟು ಮಾಡಿ ಸಬ್ಮಿಟ್ ಮಾಡಿದ ಮೇಲೆ ನೀವು ಅಟ್ಯಾಚ್ಮೆಂಟ್ ಎಲ್ಲ ಬಂದು ಹೋಗಿರುತ್ತೆ. ಸೊ ಇಲ್ಲಿ ಮತ್ತೆ ಅಟ್ಯಾಚ್ ಅಂತ ಕೇಳಿದ್ರೆ ನಿಮಗೆ ಫೈಲ್ಸ್ ಅಂತ ಕೇಳುತ್ತೆ. ಸಬ್ ಟೈಟಲ್ ನೀವೇನು ಮಾಡ್ಬೋದು, ವಿಡಿಯೋ ಅಪ್ಲೋಡ್ ಅಂತ ಬರಿಬೋದು. ಇಲ್ಲಿ ಒಂದು ಏನಂದರೆ ಇಲ್ಲಿ ಅಪ್ಲೋಡ್ ಮಾಡಿದ ಮೇಲೆ ಆ್ಯಡ್ ಸಬ್ ಟಾಸ್ಕ್ ಅಂತಿದೆ. ಸೊ ಈಗ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಸೊ ಅದಕ್ಕೆ ಮತ್ತು ನಾವು ಅವಶ್ಯಕತೆ ಇಲ್ಲ. ಸೊ ಈ ವಿಡಿಯೋನ ನಾವು ಡಿಲೀಟ್ ಮಾಡಬೇಕಾದ್ರೆ ಆಪ್ಷನ್ ಕೂಡ ಬರುತ್ತೆ. ಒಂದು ಮೇಲೆ ತಪ್ಪು ಏನಾದರೂ ಮಾಡಿದರೆ ನೀವು ಈ ಥರ ಮಾಡಿ ಬ್ಯಾಕ್ ಬಂದುಬಿಟ್ರೆ ಈಗ ಮತ್ತೆ ಕೇಳುತ್ತೆ. ಸೊ ಇನ್ನೂ ಫೈಲ್ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದೆ. ಸೊ ಎಡಿಟಿಗೆ ಹೋಗಿ ಮತ್ತೆ ನೀವು ಎಡಿಟ್ಗೆ ಹೋಗಿ ಈಗ ಆಲ್ರೆಡಿ ಏನಿದೆ ಅದನ್ನು ಅಟ್ಯಾಚ್ ಫೈಲ್ಸ್ ಅಂತಿದೆ. ಸೊ ಅಪ್ಲೈಡ್ ಮಾಡಿದ ಮೇಲೆ ನೀವು ಈ ಥರ ಏನು ಮಾಡ್ಬೋದು, ಸ್ಟಾರ್ಟೆಡ್ ಅಂತಿದೆ. ಸೊ ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಸಬ್ ಟೈಟಲ್ಸ್ ಅಂತಿದೆ, ಏನೂ ಕ್ಲಿಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಈ ಒಂದು ವಿಡಿಯೋನ ಮತ್ತೆ ನಾನು ಪುನಃ ಅಟ್ಯಾಚ್ ಮಾಡಲಿಕ್ಕೆ ಈ ಥರ ಮತ್ತೆ ಅಪ್ಲೋಡ್ ಅಂತ ಕೇಳುತ್ತೆ. ಸೊ ಅಪ್ಲೋಡ್ ಅಂತ ಕೇಳಿದ್ರೆ ಈಗ ಅಟ್ಯಾಚ್ ಫೈಲ್ಸ್ ಅಂತಿದೆ. ಸೊ ಅಟ್ಯಾಚ್ ಮಾಡಿದ ಮೇಲೆ ಈ ಥರ ನಿಮಗೆ ಆಪ್ಷನ್ಸ್ ಬರುತ್ತೆ. ಮತ್ತು ಅಟ್ಯಾಚ್ ಅಪ್ಲೋಡ್ ಅಂತ ಕೇಳುತ್ತೆ. ಸೇವ್ ಬಂದರೆ ನೀವು ಈ ಪ್ರಾಜೆಕ್ಟನ್ನು ರಿಮೂವ್ ಮಾಡಲಿಕ್ಕೆ ಅವಕಾಶ ಇದೆ. ಬೇಕಾದರೆ ರಿಮೂವ್ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ. ಇಷ್ಟಾದರೆ ಆಲ್ಮೋಸ್ಟ್ ಆಲ್ ನಿಮ್ಮದು ವರ್ಕ್ ಮುಗಿಯುತ್ತೆ. ಸೊ ಇಷ್ಟಾದ ಮೇಲೆ ನೀವು ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಮೂರು ಅಟ್ಯಾಚ್ ಮಾಡಿದ್ದೀರಾ. ಸೊ ಇಲ್ಲಿ not started view task details ಅಂತಿದೆ, ಇಲ್ಲಿ not started ಅಂತಿದೆ. ಸೊ ಅಲ್ಲಿ ಏನಾಗಬೇಕಂತಂದರೆ ಅದು ಕಂಪ್ಲೀಟೆಡ್ ಅಂತ ತೋರಿಸ್ಬೇಕಾಗತ್ತೆ. ಸೊ ಆಪ್ಷನ್ನ ನಿಮ್ಮಲ್ಲಿ ಬರಲಿಲ್ಲ ಅಂತಂದರೆ ದಯಮಾಡಿ ನೀವು ಎಡಿಟ್ ಆಪ್ಷನಲ್ಲಿ ಹೋಗಿ ಇಲ್ಲಿ ಮತ್ತೆ ನೀವು ಅದನ್ನು ಎಡಿಟ್ ಮಾಡಲೇಬೇಕಾಗತ್ತೆ. ಸೊ ಆ್ಯಡ್ ಸಬ್ಸ್ಟಾನ್ಷಿಯಲ್ ಅಂತಿದೆ. ಸೊ ಓಕೆ, ವೇಟ್ ಮಾಡಿ. ಓಕೆ, ಈಗ ಥರ್ಡ್ ಆಪ್ಷನಲ್ಲಿ ನಿಮಗೆ ಗ್ರೀನ್ ಮಾರ್ಕ್ ಬಂದಿದೆ. ಸೊ ಎಡಿಟ್ನಲ್ಲಿ ಹೋಗ್ತೀರಾ, ಇಲ್ಲಿ ಕಂಪ್ಲೀಟೆಡ್ ಅಂತ ಕೋರ್ಸ್ ಬಿಟ್ಟು ವಿಡಿಯೋ ಅಪ್ಲೋಡ್ ಅಂತ ಟೈಪ್ ಮಾಡಿದ ಮೇಲೆ ವ್ಯೂ ಸೋರ್ಸ್ ಅನ್ಸುತ್ತೆ, ಸೋರ್ಸ್ ಕೂಡ ವ್ಯೂ ಮಾಡ್ಬೋದು. ಬೇಡ ಅಂತಂದರೆ ಅಟ್ಯಾಚ್ ಫೈಲ್ ಅಂತಿದೆ. ಈಗ ಆಲ್ರೆಡಿ ಅಪ್ಲೋಡ್ ಮಾಡೋದ್ರಿಂದ ಮತ್ತೆ ಅದೇ ಫೈಲ್ ಬರುತ್ತೆ. ಸೊ JPG ಫೈಲ್ಸ್ಗಳು ಅಪ್ಲೋಡ್ ಆಗಿದೆ. ಇದು ಸೆಕೆಂಡ್ ಸಂಬಂಧಪಟ್ಟಂತೆ. ನಾನು ಮೂರನೇದಕ್ಕೆ ಹೋದಾಗ ನೀವು ಫೈಲ್ಸ್ ಮೂರರಲ್ಲಿ ಕೂಡ ಅಪ್ಲೋಡ್ ಮಾಡುವಂಥ ಅವಕಾಶ ಇದೆ. ಇಲ್ಲಿ ನಿಮಗೆ ಗೊತ್ತಿದೆ ಅಪ್ಲಿಕೇಶನ್ ಸಬ್ಮಿಟ್ ಅಂತಿದೆ, ಆ್ಯಸ್ ಟಾಸ್ಕ್ ಅಂತಿದೆ. ನಾನು ವಿಡಿಯೋ ಅಪ್ಲೋಡ್ ಅಂತ ಟೈಪ್ ಮಾಡಿದ್ದೀನಿ. ಎಸ್, ನಾನೀಗ ಆಲ್ರೆಡಿ ಅಪ್ಲೋಡ್ ಮಾಡಿರೋದ್ರಿಂದ ಅಟ್ಯಾಚ್ ಫೈಲ್ ಅಂತ ಕೊಟ್ಟಾಗ ಈಗ ಆಲ್ರೆಡಿ ಅಪ್ಲೈಡ್ ಯಾವುದು ಅಪ್ಲೋಡ್ ಆಗಿರುತ್ತೆ ಅದು ಬಂದಿರುತ್ತೆ. ಸೊ ಇಷ್ಟು ಮಾಡಿದ ಮೇಲೆ ನೀವು ಬ್ಯಾಕ್ ಬಂದುಬಿಟ್ಟು ಕಂಪ್ಲೀಟೆಡ್ ಅಂತಿದೆ. ಇಲ್ಲಿ ಬ್ಯಾಕ್ ಬಂದು ಇಲ್ಲಿ ಫೈನಲ್ ಇಂಪ್ರೂವ್ಮೆಂಟ್ ಅಂತ ಸಬ್ಮಿಷನ್ ಇಂಪ್ರೂವ್ಮೆಂಟ್ ಇದೆ. ದಯಮಾಡಿ ಎಲ್ಲರೂ ಗಮನಿಸಬೇಕು. ಈ ಫೈನಲ್ ಸಬ್ಮಿಷನ್ ಇಂಪ್ರೂವ್ಮೆಂಟನ್ನು ನೀವು ಒಂದು ಸಲ ಸ್ಪಷ್ಟವಾಗಿ ನೋಡಿ, ಎಡಿಟ್ಗೆ ಹೋಗಿ ಮತ್ತೆ ಎಲ್ಲ ಚೆಕ್ ಮಾಡಿ. ಏನೂ ಇಲ್ಲಪ್ಪ ಅಂತಂದರೆ ಏನು ಮಾಡ್ಬೋದು, ಈಸಿಯಾಗಿ ನೀವು ಇದನ್ನು ಸಬ್ಮಿಟ್ ಮಾಡ್ಬೋದು. ಸಬ್ಮಿಟ್ ಇಂಪ್ರೂವ್ಮೆಂಟ್ ಇದೆ. ಇಂಪ್ರೂವ್ಮೆಂಟ್ ಇದ್ದರೆ ಮತ್ತೆ ನಿಮಗೆ ಏನಾದರೂ you would like to add evidence impact as a photos documents before submitting ಅಂತ ಕೇಳುತ್ತೆ. Evidence of impact of as ಅಂದರೆ ಏನಾದರೂ ಮಕ್ಕಳಲ್ಲಿ ಏನಾದರೂ ಅಥವಾ ಆ್ಯಕ್ಟಿವಿಟೀಸ್ ಸಂಬಂಧಪಟ್ಟಂತೆ ಏನಾದರೂ ಇಂಪ್ಯಾಕ್ಟ್ ಇದ್ದರೆ ನೀವು ಫೋಟೋಸ್ ಕೂಡ ಅದರಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಸಬ್ಮಿಟ್ ಇಂಪ್ರೂವ್ಮೆಂಟ್ ಇದೆ.
Are you sure want to submit improvement project? Once submitted, further can be edits can be made to change the project ಅಂತ ಇರುತ್ತೆ. ಸೊ thank you ಅಂತ ಹಾಕಿ, ಎಸ್, ಇಷ್ಟು ಹಾಕಿ ನೀವು ಏನು ಮಾಡ್ಬೋದು, ಸಬ್ಮಿಟ್ ಇಂಪ್ರೂವ್ಮೆಂಟ್ ಇದೆ. ಒಂದು ಸಲ ಸಬ್ಮಿಟ್ ಮಾಡಿದ ಮೇಲೆ ಈ ಪ್ರಾಜೆಕ್ಟ್ ಏನಾಗುತ್ತೆ, ಈಸಿಯಾಗಿ ಸಿಂಕ್ ಆಗ್ತಾ ಇದೆ. ಸೊ ಈ ಥರ ಸಿಂಕ್ ಆದಾಗ ತಾವು ಏನು ಮಾಡಬೇಕಾಗುತ್ತೆ ಅಂತಂದರೆ ವೇಟ್ ಮಾಡಿ. ನಿಮಗೆ ಪೂರ್ತಿ ಎಲ್ಲವೂ ಅಪ್ಲೋಡ್ ಆದಮೇಲೆ ಖಂಡಿತ ಈ ಪ್ರಾಜೆಕ್ಟ್ ಏನಾಗುತ್ತೆ ಅಂದರೆ ಆನ್ಲೈನಲ್ಲಿ ಸಿಂಕ್ ಆದಮೇಲೆ ನಿಮಗೆ ಒಂದು ಗ್ರೀನ್ ಸಬ್ಮಿಷನ್ ಒಂದು ಅಕ್ಷರಗಳು ಬರ್ತವೆ. ಸೊ ಅದಾದಾಗ ಕೂಡ ನಿಮಗೆ ಈಸಿಯಾಗಿ ಅಪ್ಲೋಡ್ ಆಗಿರುತ್ತೆ ಅಂತಕ್ಕಂಥದ್ದನ್ನು ತಾವು ಗಮನಿಸಬೇಕಾಗತ್ತೆ. ವಿಡಿಯೋ MB ಜಾಸ್ತಿ ಇರೋದ್ರಿಂದ, ಫೋಟೋಗಳು ಅಪ್ಲೋಡ್ ಇರೋದ್ರಿಂದ ಕೊಂಚ ಟೈಮ್ ತಗೊಳ್ಕೊಳ್ಬೋದು. ಆದರೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ ಅಂತೇಳಿ ನಾನು ಭಾವಿಸ್ಕೊತಿದ್ದೀನಿ. ಸೊ ಈಗ ಸಿಂಕ್ ಆಗ್ತಾ ಇದೆ, ತಾವು ಗಮನಿಸ್ತಾ ಇದ್ದೀರಾ. ಇದು ಸಿಂಕ್ ಆದಮೇಲೆ ಅಪ್ಲೋಡ್ ಮಾಡೋದು ಕಂಪ್ಲೀಟ್ ಆಗುತ್ತೆ. ಆದಮೇಲೆ ಈ ಥರ ನೀವು ಮಾಹಿತಿ ಸಿಂಕ್ ಆದಮೇಲೆ ಕಂಗ್ರ್ಯಾಚುಲೇಷನ್, ನೀವು ಯಾವ ಸಕ್ಸಸ್ ಸಬ್ಮಿಟ್ ಅಂತ ಬರುತ್ತೆ. ಇಷ್ಟು ಮಾಡಿದರೆ ನಾವು LOSಗೆ ಸಂಬಂಧಪಟ್ಟಂತೆ ಶಿಕ್ಷಕ ಪರ್ವ ಚಟುವಟಿಕೆ 4ರಿಗೆ ಸಂಬಂಧಪಟ್ಟಂತೆ ಇಷ್ಟು ಸರಳವಾಗಿ ನೀವು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.